ನಮ್ಮ ಮಂಡ್ಯದಲ್ಲಿ 3 ದಿನ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ನಾನು ಮಂಡ್ಯದವನೇ. ಇದೇ ಒಂದು ಅವಕಾಶ ಅಂದ್ಕೊಂಡು ಆ ಸಮ್ಮೇಳನಕ್ಕೆ ನಾನು ಒಬ್ಬ ರಿಪೋರ್ಟರ್ ಆಗಿ, ಒಬ್ಬ ರಿಪೋರ್ಟರ್ ಥರ ಅಲ್ಲಿಗೆ ಹೋಗಿದ್ದೆ. ಸೊ ಈ ವಿಡಿಯೋದಲ್ಲಿ ಅನ್ಫಿಲ್ಟರ್ಡ್ ಆಗಿ ನಾನು ಒಬ್ಬ ರಿಪೋರ್ಟರ್ ಆಗಿ ಅಲ್ಲಿ ಏನೇನು ಅಬ್ಸರ್ವ್ ಮಾಡಿದೆ, ನನಗೇನೇನು ಅನ್ನಿಸ್ತು ಅನ್ನೋದನ್ನ ತೋರಿಸ್ತೀನಿ ಮತ್ತೆ ಹೇಳ್ತೀನಿ. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ. ನನ್ನ ಸ್ಟುಡಿಯೋ ಬಿಟ್ಟು ಹೊರಗಡೆ ಬಂದು ಈ ಥರ ವಿಡಿಯೋ ಮಾಡ್ತಿರೋದು. ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಮತ್ತೆ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಮಸ್ಕಾರ ಎಲ್ರಿಗೂ. ಇವತ್ತು ಮಂಡ್ಯದಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. 1915ರಿಂದ ಇಲ್ಲಿವರೆಗೂ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಡ್ಸ್ಕೊಂಡ್ ಬಂದಿದ್ದಾರೆ. ಕನ್ನಡ ಸಾಧಕರಿಗೆ ಗೌರವ ಕೊಟ್ಟು ಕನ್ನಡ ಸಾಹಿತಿಗಾರರಿಗೆ, ಲೇಖಕರಿಗೆ ಕನ್ನಡ ಭಾಷೆಯ ಪಾರಂಪರೆ ಮತ್ತೆ ಆಹಾರ ಪದ್ಧತಿ ಮತ್ತೆ ಭಾಷೆಯ ಉಳಿವಿಗಾಗಿ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದಾರೆ. ಸುಮಾರು 80 ಎಕರೆಯಲ್ಲಿ ಈ ಸಮ್ಮೇಳನ ನಡೀತಾ ಇದೆ. 500ಕ್ಕೂ ಹೆಚ್ಚು ಪುಸ್ತಕದ ಮಳಿಗೆ ಮತ್ತೆ ಫುಡ್ ಸ್ಟಾಲ್ ಗಳಿದೆ ಒಳಗಡೆ. ಮೊದಲಿಗೆ ಕೆಲವೊಂದಿಷ್ಟು ಜನರನ್ನ ಮಾತಾಡ್ಸಕ್ ಟ್ರೈ ಮಾಡೋಣ.
ಮೊದಲನೇದಾಗಿ ಇವ್ರನ್ನ ಮಾತಾಡ್ಸೋಕೆ ಇವ್ರ ಹತ್ರ ಹೋದೆ.
ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಇದು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಮಂಡ್ಯದಲ್ಲೇ 3 ಬಾರಿ ನಡೆದಿದೆ.
ಹೌದು,
ನೀವು ಎಷ್ಟು ಬಾರಿ ಇಲ್ಲಿ ಇದ್ದೀರಾ?
ಇದೇ ಮೊದಲನೇ ಬಾರಿ ಬರ್ತಾ ಇರೋದು ಮಂಡ್ಯಕ್ಕೆ. ಹೌದು, ಎರಡು ಬಾರಿ ನಡೆದಂತ ಸಂಬಂಧ ಕೇಳಿದ್ವಿ. ಲಾಸ್ಟ್ ಈಗ 30 ವರ್ಷದಿಂದ ನಡೆದಿತ್ತು ಅಂತ ಕೇಳ್ತಾರೆ. ಸಮ್ಮೇಳನ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಗೋಷ್ಠಿಗಳು ತುಂಬಾ ಚೆನ್ನಾಗಿ ಆಗ್ತಾ ಇದೆ. ವಿಷಯಾಧಾರಿತವಾಗಿ ಚರ್ಚೆಗಳಾಗ್ತಾ ಇದೆ. ಕನ್ನಡದ ಬಗ್ಗೆ ಒಳ್ಳೆ ವಿಷಯಗಳೆಲ್ಲ ಚರ್ಚೆ ಆಗ್ತಾ ಇದೆ ಸಮ್ಮೇಳನ.
ಕನ್ನಡ ರಾಜ್ಯದಲ್ಲಿ ನಿಮ್ಗೆ ಯಾವ ರಾಜ್ಯ ಇಷ್ಟ?
ಯಾವ ಜಿಲ್ಲೆ
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಾರೆ, ಕೃಷ್ಣದೇವರಾಯ ಇದ್ದಾರೆ, ಇಮ್ಮಡಿ ಪುಲಕೇಶಿ ಇದ್ದಾರೆ. ಯಾರು ಇಷ್ಟ ನಿಮ್ಗೆ?
ಇಲ್ಲ, ಅವೆಲ್ಲ ಹಿರಿಯ ನಮಗೆ ಕೊಟ್ಟಂತ ಅವರು ಕನ್ನಡಕ್ಕಾಗಿ ನಾಡು ನುಡಿಗಾಗಿ ಶ್ರಮ ಪಟ್ಟಂತವ್ರು. ಸೊ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯವರು ಇವತ್ತು ನಮ್ಮ ಮೈಸೂರು ಪ್ರಾಂತ್ಯ, ಮೈಸೂರು ರಾಜ್ಯದಲ್ಲಿ, Mandya ರಾಜ್ಯದಲ್ಲಿ ತುಂಬಾನೇ ಅವರು ಕೆಲಸವನ್ನು ಮಾಡಿದ್ದಾರೆ.
Mandya ಜಿಲ್ಲೆಗೆ ಅನ್ನದಾತರು.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕಟ್ಟಿದಂತವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಅವರ ಅವಧಿಯಲ್ಲಿ. ಈಗ 100 ವರ್ಷದ ಇತಿಹಾಸ ಇದೆ. ಸೊ ಹಾಗಾಗಿ ನಮಗೆ ಕನ್ನಡದ ಹೆಮ್ಮೆ, ಕನ್ನಡದ ಒಂದು ಉಳಿಸ್ಲಿಕ್ಕೆ ಮತ್ತೆ ಬೆಳೆಸ್ಲಿಕ್ಕೆ ಇದಕ್ಕೆಲ್ಲ ನಮಗೆ ಇದು.
ಅಭಿವೃದ್ಧಿಗೆ ಅಧಿಕಾರ ಅವರೇ, ಅಧಿಕಾರ ಅವರೇ.
ಹೌದು.
ಧನ್ಯವಾದಗಳು ಸರ್.
ಇವರು ಒಂದು ಕಾಲು ಗಂಟೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಯಾವುದೋ ನ್ಯೂಸ್ ಚಾನಲ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತ. ಅವ್ರ ಹತ್ರ ಇರೋ ಇನ್ಫಾರ್ಮೇಷನ್, ಅವ್ರ ಹತ್ರ ಇರೋ ವಿಷಯನ ತುಂಬ ಸರಳವಾಗಿ ಹೇಳಿದ್ರು. ಆಮೇಲೆ ಕೊನೆಯಲ್ಲಿ ಹೋಗ್ತಾ ಒಂದು ಪ್ರಶ್ನೆ ಕೇಳಿದ್ರು, ನಿಮ್ದು ಯಾವ ಚಾನಲ್ ಅಂತ.
YouTube channel.
ಆಮೇಲೆ ಯಾರಾದರೂ ಲೇಡೀಸ್ನ ಮಾತಾಡ್ಸೋಣ ಅಂತ ಹೋದಾಗ ಇವ್ರು ಸಿಕ್ಕಿದ್ರು.
ನಮಸ್ತೆ.
Women.
5 ನಿಮಿಷ ಮಾತಾಡಿ ಸರ್. 5 ನಿಮಿಷ ಮಾತಾಡಿ ಈ ಸಮ್ಮೇಳನದ ಬಗ್ಗೆ.
ಏನ್ ಮಾತಾಡ್ಬೇಕು ಸರ್?
ಇಲ್ಲಿ 87ನೇ ಸಮ್ಮೇಳನ ನಡೀತಾ ಇದೆ. ನೀವು ಎಷ್ಟು ಬಾರಿ ಬಂದಿರಾ ಮಂಡ್ಯದಲ್ಲಿ?
ಇದೇ ಫಸ್ಟ್ ಟೈಮ್ ಸರ್ ನಮ್ದು.
ಇದೇ ಫಸ್ಟ್ ಟೈಮ್.
ಅವಾಗೆಲ್ಲ ಚಿಕ್ಕವರಿದ್ವಿ, ಬರಕ್ಕಾಗಿರ್ಲಿಲ್ಲ. ಇವಾಗ ದೊಡ್ಡವರಾಗಿದ್ವಿ, ಅದಕ್ಕೆ ಬಂದ್ವಿ.
ಹಿಂದಿನ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತಾರೆ, ಅದ್ರ ಬಗ್ಗೆ ಏನಂತೀರಾ ನೀವು?
ಸರ್, ಹಿಂದಿ ಮಾತಾಡಕ್ಕೆ ಕಮ್ಯುನಿಕೇಶನ್ ಬೇಕು ಸರ್, ಬಟ್ ಕನ್ನಡ ಮಾತೃಭಾಷೆ ನಮಗ್ ಬೇಕೇ ಬೇಕು ಸರ್. ಕನ್ನಡ ಈಗ ಅಟ್ಲೀಸ್ಟ್ ಅಂದ್ರೆ ಎಲ್ಲರೂ ಹೇಳೋ ಪ್ರಕಾರ ಮಂಡ್ಯದಲ್ಲಿ ಕನ್ನಡನೇ ಹೆಚ್ಚಾಗಿ ಬಳಸೋದು. ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ಇಂಡಿಯಾದಲ್ಲೇನೆ ಯಾವ ರಾಜ್ಯ ಜಾಸ್ತಿ ಕನ್ನಡ ಬಳಸುತ್ತೆ ಅಂದ್ರೆ ಅದು ನಮ್ಮ Mandya ಜಿಲ್ಲೆ. ಅದು ನಮ್ ಹೆಮ್ಮೆ ಆಗಿರೋದ್ರಿಂದ, ಮತ್ತೆ Mandya ಕರ್ನಾಟಕದಲ್ಲಿ ಇರೋದ್ರಿಂದ ಅದು ನಮ್ ಹೆಮ್ಮೆ ಮೇನ್ ಆಗಿ. ಅದ್ರಲ್ಲೂ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿರೋದು ನಮ್ ಹೆಮ್ಮೆ ಸರ್. ಅದಕ್ಕೆ ತುಂಬಾ ಖುಷಿ ಇದೆ. ಅಂಡ್ ನಮಗ್ ವಾಲಂಟಿಯರ್ ಡ್ಯೂಟಿ ಹಾಕಿದ್ದಾರೆ, ಸೊ ಅದ್ರಿಂದಾನು ತುಂಬಾ ಖುಷಿ ಇದೆ. ವಾಲಂಟಿಯರ್ ಆಗಿ ನಿನ್ನೆಯಿಂದ ಸತತವಾಗಿ ಎಲ್ಲಾ ಕೆಲ್ಸಗಳು, ಎಲ್ಲಾ ಜವಾಬ್ದಾರಿಗಳು ಎಲ್ಲರ ಜೊತೆನೂ ಬರ್ತು ಮಾಡ್ತಿದೀವಿ. ಅಂಡ್ ಇವನ್ ಇಲ್ಲಿ ಜಾಸ್ತಿ ನಮಗೆ ಯಾವ್ದು ಕಷ್ಟ ಅನ್ಸಿದ್ದು ಅಂದ್ರೆ ಫುಡ್ ಕಮಿಟಿ ಹತ್ರ. ಯಾಕಂದ್ರೆ ಜನ ಬರ್ತಾನೆ ಇದಾರೆ ಸರ್, ಮತ್ತೆ ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಪಾಪ ಫುಡ್ ನ ಮಾಡಿ ಮಾಡಿ ಅವರು.
ಸುಮಾರು 5 ಲಕ್ಷ ಜನ ಬಂದಿದ್ದಾರೆ.
ಹಾ ಸರ್, ಸುಮಾರು 5ರಿಂದ 6 ಲಕ್ಷ ಜನ ಇರ್ಬೋದು ಸರ್. ಎಲ್ಲಾರ್ಗು ಅಲ್ಲಿಂದಲ್ಲೇ ಫುಡ್ ನ ಸಪ್ಲೈ ಮಾಡ್ತಾನೆ ಇದಾರೆ ಸರ್. ಒಂದ್ ಕ್ಷಣನೂ ಊಟದ ಅನ್ನ ದಾಸೋಹ ಅಂತೂ ನಿಂತಿಲ್ಲ ಸರ್ ಮಂಡ್ಯದಲ್ಲಿ, ಅದೊಂದು ಹೇಳ್ಬೋದು. ಅಂಡ್ ಇನ್ನೊಂದು ಪೊಲೀಸ್ ಅವ್ರಿಗೆ ಸಖತ್ ಕಷ್ಟ ಆಗ್ತೈತೆ ಜನರನ್ನ ಕಳ್ಸೋದು. ಅದ್ರ ಜೊತೆ ವಾಲಂಟಿಯರ್ ಸೇರ್ಕೊಂಡಿರೋದ್ರಿಂದ ಸ್ವಲ್ಪ ನಮಿಗೂ ಕಷ್ಟ ಆಯ್ತು, ಬಟ್ ಇಷ್ಟಪಟ್ಟು ಮಾಡ್ತಿದೀವಿ ಸರ್ ವಾಲಂಟಿಯರ್ ಡ್ಯೂಟಿ.
ಒಬ್ಬರು ಪತ್ರಕರ್ತರನ್ನ ಮಾತಾಡ್ಸೋಕೆ ಹೋಗಿದ್ದು. ಇವರು ಉತ್ತರ ಕರ್ನಾಟಕದವರು. ಇವ್ರು ಮಾತಾಡೋದ್ರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಇವ್ರಿಗೆ ಎಷ್ಟು ಕನ್ನಡದ ಮೇಲೆ ಅಭಿಮಾನ, ಪ್ರೀತಿ ಇದೆ ಅಂತ.
ಮತ್ತೆ ಹಿಂದಿ ಹೇರಿಕೆ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ಕನ್ನಡಿಗರಿಗೆ ಬೆಂಗಳೂರಲ್ಲಿ, ಅದ್ರ ಬಗ್ಗೆ?
ಹಿಂದಿ ಹೇರಿಕೆ ನೋಡ್ರಿ, ಹಿಂದಿ ಹೇರಿಕೆ ಅದು ಕನ್ನಡ ಮೇಲೆ ಆದ್ರೆ ಸಹಿಸ್ಕೊಳಕ್ ಆಗುದಿಲ್ಲ. ಯಾಕಂದ್ರೆ ಮೊದಲು ನಮ್ಮ ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. ಹಿಂದಿ ಭಾಷೆ ನಾವು ಕಲೀಲಿಕ್ಕೆ ನಮ್ಗೇನು ಇದು ಅಭ್ಯಂತರ ಇಲ್ಲ. ಆದ್ರೆ ಕನ್ನಡಕ್ಕೆ ಚೂತಿ ಧಕ್ಕೆ ಬರ್ತೈತೆ ಅಂತಂದ್ರು ಸಹಿಸ್ಕೊಳ್ಳೋ ಮಾತು ಇಲ್ಲ ಇಲ್ಲ. ಅದೇ ಭಾಷೆಯಿಂದ ಬದುಕ್ತಾ ಇದೀವಿ, ಅದೇ ಭಾಷೆಯಿಂದ ಜೀವಿಸ್ತಾ ಇದೀವಿ. ಆ ತಿನ್ನೋ ಭಾಷೆಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾವ ಪುರುಷಾರ್ಥಕ್ಕಾಗಿ ನಾವು ಇಲ್ಲಿ ಕನ್ನಡ ನಾಡಿ ಬದುಕಬೇಕಾಗಿತ್ತೆ? ಹೌದಲ್ಲ? ಈಗ ಬೇರೆ ಭಾಷೆಗೆ ನಾವು ಕಲೀಲಿಕ್ಕೆ ಇದು ನಮ್ಗೆ ಏನು ನಾವು ವಿರೋಧ ಮಾಡ್ತಾ ಇಲ್ಲ. ಮೊದಲ ನಮ್ಮ ಭಾಷೆಗೆ ಆದ್ಯತೆ ಕೊಡ್ಲಿ. ನಮ್ಮ ಸಂಸ್ಕೃತಿ ಎದ್ರಾಗ ಆಗೈತೆ ಅಂತಂದ್ರೆ ನಮ್ಮ ಕನ್ನಡ ಭಾಷೆ ಆಗೈತೆ. ಆ ಭಾಷೆಗೆ ಬೆಲೆ ಇಲ್ಲ ಅಂತಂದ್ರೆ ನಾವು ಹುಟ್ಟಿದ್ರು ಏನ್ ಸಾರ್ಥಕ ಆಗ್ತೈತೆ ಹೇಳಿ? ಹಾಗಾಗಿ ಮೊದಲ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಕ್ಕೆ ನಮ್ಮ ಕನ್ನಡ ಮಾತೃಭಾಷೆ ಬೇಕು. ಆ ಭಾಷೆ ಇರ್ಲಾರ್ದ ನಮ್ಮ ಬದುಕಾಗುದಿಲ್ಲ. ಅದು ನಮ್ಮ ರಕ್ತಗತವಾಗಿ ಆ ತಲತಲಾಂತರ ಬಂದಂತ ಸುಮಾರು 500 5000 ವರ್ಷಗಳ ಹಿಂದಿಂದ ಅದು ಆ ಭಾಷೆಗೆ ಏನ್ರ ಅಂತಂತಂದ್ರೆ ಇತಿಹಾಸ ಐತೆ. ಆ ಇತಿಹಾಸನ ನಾವು ಯಾವತ್ತಿಗೂ ಮರಿಬಾರ್ದು. ಅದು ನಿರಂತರ ನಡ್ಕೊಂತ ಹೋಗ್ಬೇಕು ಅನ್ನೋದು ನಮ್ಮ ಆಶಯ.
ಧನ್ಯವಾದ.
ನಮಸ್ಕಾರ.
ಆಮೇಲೆ ಯಾವುದಾದ್ರೂ ಒಂದು ಈ ರೀತಿ ಗ್ರೂಪ್ ಬಂದರೆ ಮಾತಾಡಿಸ್ಬೇಕು ಅಂತ ನಾವು ಕಾಯ್ಕೊಂಡು ಕೂತಿದ್ದು. ಇವರು ಹಿಂದಿ ಹೇರಿಕೆ ಮತ್ತು ಕನ್ನಡಿಗರಿಗೆ ಜಾಬ್ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಬೋರ್ಡ್ಗಳನ್ನ ಇಟ್ಕೊಂಡು ನಿಂತಿದ್ರು. ಇವ್ರನ್ನ ಮಾತಾಡ್ಸೋಣ ಅಂತ ಹೋದೋ, ಯಾರು ಮಾತಾಡೋಕ್ಕೆ ರೆಡಿ ಇರಲಿಲ್ಲ.
ಇವರು ಕಿಲಾಡಿಗಳು ಯಾರಾದರೂ ಮಾತಾಡ್ಸಕ್ಕೆ ಬರ್ತಾರೆ ಅಂತ ಆ ಫೋಕಸ್ ಲೈಟ್ಗೆ ಬೆನ್ ತೋರಿಸ್ಕೊಂಡು ನಿಂತಿದ್ರು. ವಿಡಿಯೋ ಮಾಡೋಕ್ಕೆ ಫೇಸ್ ಕರೆಕ್ಟಾಗಿ ಕಾಣಬಾರ್ದು ಅಂತ. ಆ ಕಡೆಗೆ ತಿರುಗಿ ನಿಂತ್ಕೊಳ್ಳಿ ಅಂದ್ರು ಯಾರೂ ನಿಂತ್ಕೊಳ್ಳಿಲ್ಲ. ಕೊನೆಗೆ ಒಬ್ಬರು ಒಪ್ಕೊಂಡ್ರು ಮಾತಾಡೋಕೆ. ಇವರು ತುಂಬ ಚೆನ್ನಾಗೇ ಮಾತಾಡಿದ್ರು. ಇದರಿಂದನೇ ಗೊತ್ತಾಗುತ್ತೆ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಮಾತಾಡ್ಸಕ್ಕೆ ಬರಬೇಕಷ್ಟೆ.
ಈಗಾಗಲೇ ನಾರ್ತ್ ಇಂಡಿಯಾದವರೆಲ್ಲ ಬಂದ್ಬಿಟ್ಟು ಹಿಂದಿಲಿ ಎಕ್ಸಾಮ್ ಬರ್ದ್ಬಿಟ್ಟು ಬಂದಿಲ್ಲ, ಆರಾಮ್ಸೆ ಏನೋ ಬ್ಯಾಂಕ್ಗಳಲ್ಲಿ ಕೆಲಸ ಗಿಟ್ಟಿಸ್ಕೊತಿದ್ದಾರೆ. ನಾವು ನಮ್ಮ ತಾಯಿ ಭಾಷೆ, ನಮ್ಮ ನೆಲದ ಭಾಷೆ, ನಮ್ಮ ಅಸ್ಮಿತೆ ಭಾಷೆ ಕನ್ನಡ ಬರೆಯಕ್ಕಾಗ್ತಿಲ್ಲ, ಆಗ್ತಾ ಇಲ್ಲ. ನಮಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಕನ್ನಡದಲ್ಲಿ ಅವಕಾಶ ಮಾಡ್ಕೊಡಿ, ನಾವು ಕನ್ನಡದಲ್ಲಿ ಬರ್ದ್ಬಿಟ್ಟು ನಾವು ಗೌರ್ಮೆಂಟ್ ಕೆಲಸಗಳು ಕೆಲಸ ಮಾಡ್ತೀವಿ, ನಮ್ಮ ಕರ್ನಾಟಕದಲ್ಲಿ ನಾವು ಕೆಲಸ ಮಾಡ್ತೀವಿ. ಈ ನಮ್ಮ ಕನ್ನಡದವ್ರಿಗೆ ಅತಿ ಹೆಚ್ಚು ಕೆಲಸ ಕೊಡೋದ್ರಿಂದ ಈ ಏನೋ ನಾರ್ತ್ ಇಂಡಿಯಾದವರು ಅಥವಾ ಅಕ್ಕಪಕ್ಕದ ರಾಜ್ಯಗಳು ಬಂದು, ರಾಜ್ಯದವ್ರು ಬಂದು ಇಲ್ಲಿ ನೆಲೆ ನಿಂತು ನಮ್ಮವ್ರಿಗೆ ತೊಂದರೆ ಮಾಡೋದು ನಿಲ್ಲುತ್ತೆ ಅಲ್ವಾ?
ಮತ್ತೆ ನಮ್ಮ ಟೆಕ್ಸ್ಟ್ ಬುಕ್ ಗಳಲ್ಲಿ ಹಿಂದಿ ಸೆಂಟ್ರಿಕ್ ಅಂದ್ರೆ ಹಿಂದಿ ಕಿಂಗ್ಸ್ ಗಳು, ನಾರ್ತ್ ಇಂಡಿಯನ್ಸ್ ಕಿಂಗ್ಸ್ ಗಳ ಬಗ್ಗೆನೇ ಮಾತಾಡ್ತಿದ್ದಾರೆ. ನಮ್ಮ ಇಮ್ಮಡಿ ಪುಲಿಕೇಶಿ, ಕೃಷ್ಣರಾಜ ಒಡೆಯರ್ ಅವ್ರ ಬಗ್ಗೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾತಾಡ್ತಾರೆ.
ಅದೇ ಇದೆಲ್ಲ ರಾಜಕಾರಣ, ಇದೆಲ್ಲ ದೊಡ್ಡ ಮಟ್ಟದ ರಾಜಕಾರಣ.
ಅದನ್ನೆಲ್ಲ
ಅಂದ್ರೆ ನಿಮ್ಗೆ ಕನ್ನಡದಲ್ಲಿ ಅಂತ ರಾಜರು ಇಲ್ಲ ಅಂತೇನಿಲ್ಲ.
ನಮ್ಮ ಮಕ್ಕಳಿಗೆ ಇಮ್ಮಡಿ ಪುಲಿಕೇಶಿ ಬಗ್ಗೆ ಗೊತ್ತೇ ಇರ್ಲಿಲ್ಲ, ಇವಾಗ ಫೇಮಸ್ ಆಗ್ತಾ ಇರೋದು. ಚಾಲುಕ್ಯ ಡೈನೆಸ್ಟಿ ಅದ್ರ ಬಗ್ಗೆ ಏನೋ ಗೊತ್ತೇ ಇರಲಿಲ್ಲ, ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ
ನೋಡಿ, ಇಮ್ಮಡಿ ಪುಲಕೇಶಿ ನಿಮ್ಗೆ ಏಷ್ಯಾ ಖಂಡ ತನಕ ಹೋಗಿ ರಾಜ್ಯಭಾರ ಮಾಡ್ತಾರೆ.
ಏಷ್ಯಾದ ಅಖಂಡ ಭಾರತದ ಆಳಿದ ರಾಜ.
ಅವರು ಅಖಂಡ ಭಾರತದ ಒಬ್ಬ ದಕ್ಷಿಣ ಪಥೇಶ್ವರ ಅಂತಾನೂ ಕರೀತಾರೆ ಅವರಿಗೆ. ಸೊ ಅಂತ ಒಬ್ಬ ಅದ್ಭುತ ರಾಜನನ್ನ ನಾವು ಮೆರೆಸ್ತಾ ಇಲ್ಲ
ನಮ್ಗೆ ಇನ್ನು ಒಂದ್ ವರ್ಷದಿಂದ ಗೊತ್ತೇ ಇರ್ಲಿಲ್ಲ ಇದು ಇಮ್ಮಡಿ ಪುಲಿಕೇಶಿ ಅಂತ.
ಅಲ್ವಾ? ನೋಡಿ, ಕರ್ನಾಟಕ ಬಲ ಅನ್ನೋದೊಂದು ದೊಡ್ಡ ಸೇನೆ ಕಟ್ತಾರೆ ಅವರು. ಆ ಮೂಲಕ ಇಡೀ ಏಷ್ಯಾ ಖಂಡ ತನಕ ಹೋಗಿ ದಕ್ಷಿಣ ಪಥೇಶ್ವರ ಅಂತ ಒಂದು ಬಿರುದನ್ನ ಪಡೆದು ಏನು ರಾಜ
ಹರ್ಷವರ್ಧನನ್ನೇ ಸೋಲ್ಸಿದಾನೆ ನಾರ್ತ್ ಇಂಡಿಯಾದ
ಕನ್ನಡದ ರಾಜನೀತಿಯನ್ನ ಜಗತ್ತಿನಾದ್ಯಂತ ಪಸರಿಸ್ತಕ್ಕಂತ ಏಕೈಕ ರಾಜ ನಮ್ಮ ಇಮ್ಮಡಿ ಪುಲಕೇಶಿ.
ಇಮ್ಮಡಿ ಪುಲಿಕೇಶಿ.
ಸಂಗೊಳ್ಳಿ ರಾಯಣ್ಣ ಇಲ್ವಾ, ಆಮೇಲೆ ಏನೋ ಸಿಂಧೂರ್ ಲಕ್ಷ್ಮಣ ಇಲ್ವಾ, ಅದ್ಭುತವಾದಂತಹ ರಾಜರು ನಮ್ಮಲ್ಲೂ ಇದ್ದಾರೆ. ಶಿವಾಜಿ, ಈಗ ಶಿವಾಜಿ ಅವರಿಗೆ ದೇವ್ರು, ಸರಿನಾ?
ಅವ್ರ ದೇವ್ರು
ಅದು ಅವ್ರಿಗಿರ್ಲಿ, ನಮ್ಗಲ್ಲ.
ನಮ್ಗಲ್ಲ.
ನಮಗೆ ನಮ್ಮ ಇಮ್ಮಡಿ ಪುಲಕೇಶಿ, ಶ್ರೀಕೃಷ್ಣ ದೇವರಾಯ ಇರ್ತಾರೆ, ಏನೋ ಮೈಸೂರಿನ ಒಡೆಯರು ನಮಗೆ ಏನೋ ರಾಜರಾಗ್ತಾರೆ, ಚಾಲುಕ್ಯರ ರಾಜರಾಗ್ತಾರೆ, ಮಯೂರವರ್ಮ ನಮಗೆ ರಾಜರಾಗ್ತಾರೆ.
ನಮ್ಗೆ ಇಮ್ಮಡಿ ಪುಲಿಕೇಶಿ, ಕೃಷ್ಣದೇವರಾಜ ಶ್ರೀ ಕೃಷ್ಣದೇವರಾಯ ಇದಾರೆ, ಅವರೇ ಇದಾರೆ ರಾಜರು.
ಸೊ ಇವರೆಲ್ಲ ಏನೋ ದೊಡ್ಡ ಮಟ್ಟದ ರಾಜರು ನಮ್ಮ ಕನ್ನಡಕ್ಕೆ.
ಇವರೆಲ್ಲ ಆದರ್ಶ ವ್ಯಕ್ತಿಗಳು. ಸರಿ ಸರ್, ಧನ್ಯವಾದಗಳು.
Thank you so much.
ಚೆನ್ನಾಗಿ ಮಾತಾಡಿದೆ.
ನಿಮಗೆ ಇವಾಗ ಒಳಗಡೆ ಏನು ನಡೀತಾ ಇದೆ ಅನ್ನೋದನ್ನ ಕಮ್ಮಿ ಟೈಮಲ್ಲಿ ಶಾರ್ಟಾಗಿ ಹೇಳ್ತೀನಿ. ಒಳಗಡೆ ಹೋದಾಗ ನೋಡೋಕೆ ಈ ರೀತಿ ಕಾಣಿಸ್ತಿತ್ತು. ಆವಾಗ ಯಾರೋ ಮಹಿಳೆಯರ ರಕ್ಷಣೆ ಬಗ್ಗೆ ಭಾಷಣ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು, ತುಂಬ ದೊಡ್ಡದಾಗಿದೆ ಸ್ಟೇಜು. ಇದಾದ್ಮೇಲೆ ಅಲ್ಲಿಂದ ಹೊರಗೆ ಬಂದು ಎಂಟ್ರೆನ್ಸಲ್ಲೇ ಭಗವದ್ಗೀತೆಗಳನ್ನ ಇಟ್ಟಿದ್ರು. ಆಮೇಲೆ ಒಂದು ಕಡೆ ಕೃಷಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಇಟ್ಟಿದ್ರು. ಇಲ್ಲಿ ಹಾಲು ಕರೆಯೋ ಮಿಷಿನ್ನು ಮತ್ತು ಮೀನುಗಳನ್ನ ನೋಡ್ದು. ಹಾಗೇನೆ ಮುಂದೆ ಬಂದು ಇಲ್ಲಿ ಕನ್ನಡ ಕವಿಗಳ ಸ್ಟ್ಯಾಚುಗಳನ್ನ ಇಟ್ಟಿದ್ರು. ನೋಡೋಕೆ ತುಂಬ ಚೆನ್ನಾಗಿತ್ತು. ಮೇಯ್ನಾಗಿ ಈ ಸಮ್ಮೇಳನದಲ್ಲಿ 450ಕ್ಕೂ ಹೆಚ್ಚು ಪುಸ್ತಕ ಮಳಿಗೆಗಳಿದ್ದು. ಇಲ್ಲಿ ಎಲ್ಲ ಥರ ಕನ್ನಡ ಪುಸ್ತಕಗಳಿದ್ದು.
ಹಂಗೆ ಮುಂದೆ ಹೋಗ್ತಿದ್ದಾಗ ಒಬ್ಬ ಹುಡುಗ ಕಣಕ್ಕೆ ಬಿದ್ದ. ಆ ಹುಡುಗ ಅವನ ಬುಕ್ಸ್ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಿದ್ದ.
ಸರ್, ಇದು ವರ್ಲ್ಡ್ ರೆಕಾರ್ಡ್ ಆಗಿದೆ ಸರ್. ಈ ಬುಕ್ಕು ಪಯಣ ಅಂತ ಸರ್. ಒಂದೇ ವಾಕ್ಯದಲ್ಲಿ ಇಡೀ ಬುಕ್ ಬರ್ದಿದ್ದಾರೆ ಸರ್. ಒಂದೇ ಒಂದು ಪೂರ್ಣ ವಿರಾಮ ಇಲ್ಲ. 20,395 ಪದಗಳನ್ನ ಉಪಯೋಗಿಸಿ ಇಡೀ ಬುಕ್ ಬರ್ದಿದ್ದಾರೆ ಸರ್. ಸರ್, ಸರ್ಟಿಫಿಕೇಟ್ ಸರ್. ಮತ್ತೆ ಅವ್ರ ಬೆಸ್ಟ್ ಸೆಲ್ಲಿಂಗ್ ಬುಕ್ ಇದು ಸರ್, ಸೋತವನ ಸಾವಿರ ಕತೆ ಅಂತ ಸರ್. 1 ಲಕ್ಷ ಕಾಪಿ ಸೇಲ್ ಆಗಿದೆ ಸರ್ ಇದು. ಅಷ್ಟು ಫೇಮಸ್ ಆಗಿರೋದ್ರಿಂದ ಇದ್ರದ್ದು ಇಂಗ್ಲಿಷ್ ವರ್ಷನ್ ಕೂಡ ಬಂದಿದೆ ಸರ್ ಇದು. ಸರ್, ಇದು ಓದ್ತಿದ್ರೆ ನಿಮ್ ಕತೆ ನೀವೇ ಓದ್ತಿದ್ದೀರಾ ಅನ್ಸುತ್ತೆ ಸರ್ ಇದು. ಸರ್, ಇದು ಗೆಲ್ಲಲು ಹೊರಟವನ ಭಗವದ್ಗೀತೆ ಸರ್.
ಮತ್ತು ಇನ್ನೊಬ್ಬ ಹುಡುಗ ಕನ್ನಡ ಭಾಷೆನೇ ಉಪಯೋಗಿಸಿ ಕನ್ನಡ ಭಾಷೆ ಮಾತಾಡಿ ಅಂತ ಸ್ಪೀಚ್ ಕೊಡ್ತಿದ್ದ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಈ ಪ್ರಸ್ತುತ ದಿನಗಳಲ್ಲಿ ಏನಾಗೋಗೈತೆ ಅಂತಂತಂದ್ರೆ, ಬಹಳ ಇಂಗ್ಲಿಷನ್ನ ನಾವು ಆಂಗ್ಲ ಪದಗಳನ್ನ ನಾವು ಬಳಸ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ಎರಡೇ ಪದಗಳು, ಅಂಕಲ್, ಆಂಟಿ. ಅದನ್ನೇ ಚಿಕ್ಕಪ್ಪ ಅನ್ನಿ, ಚಿಕ್ಕಮ್ಮ ಅನ್ನಿ, ಕಿವಿಗೆ ಕೇಳಲಿಕ್ಕೆ ಎಷ್ಟು ಇಂಪಾಗಿರ್ತದೆ ಅಲ್ವಾ? ಅದಕ್ಕೆ ದಯವಿಟ್ಟು ಕನ್ನಡವನ್ನ ಉಳಿಸಿದ್ರೆ ಬೆಳೀತದೆ. ದಯವಿಟ್ಟು ಕನ್ನಡವನ್ನು ಹೆಚ್ಚು ಮಾತಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನಂತರ ಇಲ್ಲಿ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಪೇಂಟಿಂಗ್ಸ್ ಇತ್ತು. ನೋಡೋಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಆಹಾರ ಮೇಳನೂ ಇತ್ತು, ಮತ್ತು ಕೆಲವು ಬಟ್ಟೆಗಳ ಮಳಿಗೆನೂ ಇದ್ದು. ಇವೆಲ್ಲ ನೋಡಿಕೊಂಡು ಆಚೆ ಬರೋಷ್ಟರಲ್ಲಿ ಕತ್ಲೆ ಆಗಿತ್ತು. ನೈಟಲ್ಲಿ ಎಂಟ್ರೆನ್ಸ್ ವ್ಯೂ ನೋಡಿ ಹೇಗಿದೆ. ಇದನ್ನು ನೋಡ್ತಿದ್ರೆ ಒಂದು ಸಾಂಗ್ ಗ್ಯಾಪ್ನ ಬರುತ್ತೆ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಕೊನೆಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೋ. ನಾವು ಏನೇನೋ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಬಂದಿದ್ದೋ, ಹಾಗೆ ವೀಡಿಯೋ ಮಾಡಬೇಕು, ಹೀಗೆ ವೀಡಿಯೋ ಮಾಡಬೇಕು ಅಂತ. ಆದರೆ ಇನ್ ರಿಯಾಲಿಟಿ ತುಂಬಾ ಕಷ್ಟ ಇದೆ ಈ ಥರ ವೀಡಿಯೋಸ್ಗಳನ್ನ ಮಾಡೋದು. ಆದರೆ ಒಂದು ಖುಷಿ ಏನಂದರೆ, ನಾನು ಈ ಥರ ವೀಡಿಯೋಸ್ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡಿದ್ನಲ್ಲ ಅಂತ ಒಂದು ಖುಷಿ ಅಷ್ಟೇ. ನನ್ನ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇದೆ ಅನ್ಕೋತೀನಿ. ಏನಂತೀರಾ? ಜೈ ಹಿಂದ್, ಜೈ ಕರ್ನಾಟಕ ಮಾತೆ.